ಮತ್ತೆ ಹಾಯ್ ಫ್ರೆಂಡ್ಸ್, ಈಗ ನಾನು ಅಮ್ಮೋರ ಊರಿಗೆ ಬಂದೀನಿ ನೋಡ್ರಿ, ಅಮ್ಮೋರ ಮನೆಗೆ.
ನೋಡಡಿನ
ಹಾಂ ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಮ್ಮ ಅಮ್ಮು ಅಳಕತ್ತಾಳ. ನಾ ಈಗ ಊರಿಗೆ ಹೋಗ್ತೀನಂದ್ರ ಊರಿಗೆ ಹೋಗ್ಬೇಡ ಹೋಗ್ಬೇಡ ಇಲ್ಲೇ ಇರ್ನಕತ್ತಾಳ ನೋಡ್ರಿ. ನೋಡ್ರಿ ಹೆಂಗೆ ಮಾ ಹೆಂಗೆ ಮುಖ ಮಾಡ್ಯಾಳ. ಹಾಯ್ ಮಾಡು. ಓ ಹಾಯ್ ಮಾಡಕತ್ತಾಳ. ಹಾಯ್ ಫ್ರೆಂಡ್ಸ್, ನಾನು ಅಮ್ಮು ಮನೆಗೆ ಬಂದಿದ್ದೀನಿ ನೋಡ್ರಿ. ಅಮ್ಮು ನೋಡ್ರಿ ನಾನು ಬಲ್ಲಿ ಬಂದಾಳ. ಹಾಯ್ ಮಾಡಮ್ಮು, ಹಾಯ್ ಮಾಡು, ಹಾಯ್ ಮಾಡು. ನೋಡ್ರಿ ಹ್ಯಾಂಗೆ ಮಾಡಕತ್ತಾಳ ಅಮ್ಮು. ಹಾಯ್ ಮಾಡಮ್ಮು, ಹಾಯ್. ನೋಡ್ರಿ ಹೆಂಗೆ ಮಾಡ್ತಾಳ ನಮ್ಮ ಅಮ್ಮು ಈಗ. ಹಾಯ್ ಮಾಡಮ್ಮು, ಹಾಯ್. ಹಾಯ್. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ನಾಚ್ಕೊಳಕತ್ತಾಳ ನೋಡ್ರಿ ಫ್ರೆಂಡ್ಸ. ನಾ ಊರಿಗೆ ಹೋಗ್ತೀನಿ ಅಮ್ಮು, ನಾ ಊರಿಗೆ ಹೋಲೆ, ಊರಿಗೆ ಹೋಗ್ತೀನ. ಹೋಲೆ ಊರಿಗೆ ಹೋಲೆ? ಹಾಂ ಇಲ್ಲೇ ನಾ ಹೋಗ್ತೀನಮ್ಮ, ನಾ ಹೋಲೆ ಊರಿಗೆ ಹೋಗ್ತೀನಿ. ಹಾಂ ಯಾಕ ತೂತು ಹೋಗ್ತೀನಮ್ಮ, ಊರಿಗೆ ಹೋಗ್ತೀನ. ಸರಿ ಹ್ಞೂ ಹೋಗಿ, ನಾ ಊರಿಗೆ ಹೋಗ್ತೀನಿ. ಸರಿ ಹೋಲ್ಯಾ? ಎಲ್ಲಿ? ಹ್ಞೂ ಏ ಊರಿಗೆ ಹೋಗ್ತೀನ. ಏ ಆಡ್ಸು ಹೋಲ್ಯಾ?
ಬಾಟ್ಲಿ ತೊಗೊಂಡ ಕುಡಿಯಾಕ ಹಾಲು.
ಆಡ್ಸು, ಎತ್ಕೋ ಹಾಕಿನ, ಎತ್ಕೋ.
ಅವ್ನ ಎತ್ಕೋ, ತಮ್ಮನ ಎತ್ಕೋ, ಆಡಸ್ ತಮ್ಮಾಗ. ಶೀನು ಬಾ ಅನ್ನು, ಸೀನು ಅನ್ನು, ಚೂಚು ಜೋಟ್ಯಾ ಅನ್ನು. ಇಸ್ಕೋ ಅದನ್ನ, ಇವ ಬೀಳಿಸ್ಬೇಡ, ಇಸ್ಕೋ, ಕಟ್ಟಿದೆ ಇಸ್ಕೋ, ಕೊಡಬಾರ್ದು ಪಾಪಾಗ. ಉಮ್ಮ ಕೊಡು ಅವನಿಗೆ, ಒಂದು ಉಮ್ಮ ಕೊಡು, ಉಮ್ಮ ಕೊಡು, ಇಚ್ಕೊಡ ಒಂದು ಉಮ್ಮ ಕೊಡು, ಉಮ್ಮ ಕೊಡು. ಸೀನು ಹಿಡ್ಕೋ, ಬಾರ ಶೀನು ಅನ್ನು. ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡು ತಮ್ಮಾಗ, ತಮ್ಮಾಗ ಉಮ್ಮ ಕೊಡು, ತಮ್ಮಾಗ ಉಮ್ಮ ಕೊಡು. ಲಚ್ಚಿನಿ ಎತ್ಕೋ ಅವನಿಗೆ ಉಮ್ಮ ಕೊಡು. ಇಲ್ಲ ಎತ್ಕೋ, ಆ ಕಡೆದೆ ಕಸ್ಕೋ ಕಸ್ಕೋ ಕಸ್ಕೋ, ತಗೋತಾನವ, ಇಸ್ಕೋ, ಮ್ಯಾಗ ಎತ್ತಿಡು ಅದನ್ನ, ಇಸ್ಕೋ, ಆಚೆ ಕಡೆ ಕೈಯಿಂದ ಇಸ್ಕೋ, ಮ್ಯಾಗ ಎತ್ತಿಡು. ಹಾಂ ಹಂಗೆ ಮಾಡ್ಬಾರ್ದಪ್ಪ ತಮ್ಮ ಅನ್ನು, ಉಮ್ಮ ಅನ್ನು. ಹ್ಞೂ ಜುಟ್ಲ ಎಲ್ಲದ ಅಮ್ಮಿ ಒಂದು ಎಲ್ಲದ ಹಿಡ್ಕೋ ಅದನ್ನ ಜುಟ್ಲ, ಜುಟ್ಲ್ಯಾ ಅನ್ನು.
ಏ, ಅಲ್ಲೇ ಆಡ್ತಾ ಮನ್ ಜೋಡಿ.
ಎಲ್ಲಿ ಹಾಕ್ಲಿ? ಕಾಲ ಕಾಲ ಹಾಕ್ಲೆ? ಏನು ಅಲೇ ಇವಕ್ಕೂ ಚಪ್ಪಲ್ ಏನು ಇವು?